ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಭಾರತ ರತ್ನ ಪ್ರಶಸ್ತಿ ಕುರಿತು ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗ್ತಕ್ಕಂಥ ಇನ್ಫಾರ್ಮೇಷನ್ ಆಗಿರುತ್ತೆ. ಕೊನೆ ತನಕ ನೋಡ್ತಾ ಹೋಗ್ರಿ. ಬನ್ನಿ ಶುರು ಮಾಡೋಣ. ಎಸ್, ಈ ಭಾರತ ರತ್ನ ಪ್ರಶಸ್ತಿ ಅಂತಕ್ಕಂಥದ್ದು ದೇಶದ ಅತ್ಯುನ್ನತ ನಾಗರಿಕ ಗೌರವಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಇದು ಕಲೆ, ಸಾಹಿತ್ಯ, ವಿಜ್ಞಾನ, ಕ್ರೀಡೆ ಹೀಗೆ ಮುಂತಾದ ಒಂದು ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಈ ಒಂದು ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಭಾರತ ರತ್ನ ಪ್ರಶಸ್ತಿ 1954ರಲ್ಲಿ ಪರಿಚಯಿಸಲಾಯಿತು ಅಂತಕ್ಕಂಥದ್ದು ನೋಡ್ತೀವಿ. 1954ರಿಂದ ಪ್ರಸ್ತುತ 2024ರವರೆಗೆ ಎಷ್ಟು ಪ್ರಶಸ್ತಿಗಳನ್ನು ನೀಡಲಾಗಿದೆ, ಯಾವೆಲ್ಲ ಕ್ಷೇತ್ರದ ಸಾಧನೆ ಮಾಡಿದವರಿಗೆ ನೀಡಲಾಗಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಕೊನೆ ತನಕ ನೋಡ್ತಾ ಬನ್ನಿ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ನೋಡೋಣ. ಎಸ್, ಈ ಪ್ರಶಸ್ತಿ ಕುರಿತು ಒಂದಿಷ್ಟು ಇನ್ಫಾರ್ಮೇಷನ್ ನೋಡೋದಾದರೆ KS ಲೆವೆಲ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಆಳವಾಗಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಅದಕ್ಕೋಸ್ಕರ ಆ ಪ್ರಶಸ್ತಿ ಕುರಿತು ಒಂದಿಷ್ಟು ಇನ್ಫಾರ್ಮೇಷನ್ ನೋಡೋದಾದರೆ, ಪದಕವನ್ನು ಕಂಚಿನಲ್ಲಿ ಬಿತ್ತರಿಸಲಾಗಿರುತ್ತೆ. ಏನಾಗಿರುತ್ತೆ ಆ ಪದಕ ಏನು ಮಾಡಿರ್ತಾರೆ, ಕಂಚಿನಲ್ಲಿ ತಯಾರಿಸಲಾಗಿರ್ತದೆ ಅಂತಕ್ಕಂಥದ್ದನ್ನು ಗಮನಿಸಬಹುದು. ಅದು ಮೆಡಾಲಿಯನ್ ಪೈಪಲ್ ಮರದ ಎಲೆಯಂತೆ ವಿನ್ಯಾಸಗೊಳಿಸಲಾಗಿದೆ. ಮಧ್ಯದಲ್ಲಿ ಸೂರ್ಯನ ಬಿಸಿಲು ಇರುತ್ತದೆ ಮತ್ತು ಅದರ ಕೆಳಗೆ ಭಾರತ ರತ್ನ ಎಂದು ಕೆತ್ತಲಾಗಿದೆ ಅಂತಕ್ಕಂಥ ಅಂಶವೂ ಕೂಡ ಗಮನಿಸಬಹುದು. ಏನಾಗಿದೆ, ಮೆಡಾಲಿಯನ್ ಪೈಪಲ್ ಮರದ ಎಲೆಯಂತೆ ವಿನ್ಯಾಸಗೊಳಿಸಲಾಗಿದೆ. ಮಧ್ಯದಲ್ಲಿ ಸೂರ್ಯನ ಬಿಸಿಲು ಇರುತ್ತದೆ, ಅದರ ಕೆಳಭಾಗದಲ್ಲಿ ಭಾರತ ರತ್ನ ಎಂದು ಕೆತ್ತಲಾಗಿದೆ ಅಂತಕ್ಕಂಥದ್ದು. ಹಾಗೆ ಇನ್ನೊಂದು ಅಂಶ ನೋಡೋದಾದರೆ, ಹಿಂಭಾಗದಲ್ಲಿ ಭಾರತದ ಲಾಂಛನವನ್ನು ಕೆತ್ತಲಾಗಿದೆ. ಹಿಂಭಾಗದಲ್ಲಿ ಭಾರತದ ಲಾಂಛನ ಕೆತ್ತಲಾಗಿದೆ. ಅದರ ಕೆಳ ಮತ್ತು ಹಾಗೆ ಸತ್ಯಮೇವ ಜಯತೆ ಎಂದು ದೇವನಾಗರಿ ಲಿಪಿಯಲ್ಲಿ ಕೆತ್ತಲಾಗಿದೆ ಅಂತಕ್ಕಂಥ ಅಂಶನೂ ಕೂಡ ನೋಡಬಹುದು. ಹಿಂಭಾಗದಲ್ಲಿ ಭಾರತದ ಲಾಂಛನ ಇದೆ, ಅದರ ಕೆಳಗೆ ಏನಿದೆ, ಸತ್ಯಮೇವ ಜಯತೆ ಎಂದು ದೇವನಾಗರಿ ಲಿಪಿಯಲ್ಲಿ ಕೆತ್ತಲಾಗಿದೆ ಅಂತಕ್ಕಂಥದ್ದು. ಪ್ರಶಸ್ತಿಯು ಯಾವುದೇ ವಿತ್ತೀಯ ದತ್ತಿಗಳನ್ನು ಹೊಂದಿರುವುದಿಲ್ಲ ಅಂತಕ್ಕಂಥದ್ದು. ಈ ಎಲ್ಲ ಅಂಶಗಳು ಕೂಡ ಗಮನಿಸಬಹುದು. ಹೇಳಿಕೆಯ ರೂಪದಲ್ಲಿ ಪ್ರಶ್ನೆಗಳು ಕೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಪಾಯಿಂಟ್ಗಳು ನಿಮಗೆ ನೆನಪಿದ್ರೆ ಹೇಳಿಕೆಯ ರೂಪದ ಪ್ರಶ್ನೆಗಳಿಗೆ ನೀವು ಉತ್ತರಿಸಬಹುದು ಅಂತಕ್ಕಂಥದ್ದು. ಎಸ್, ಮುಂದುವರೆದು ನೋಡುವುದಾದರೆ ಭಾರತ ರತ್ನವನ್ನು ಪಡೆಯಲು ಯಾರು ಅರ್ಹರು ಅಂತಕ್ಕಂಥ ಅಂಶ ನೋಡೋದಾದರೆ, ಭಾರತದಲ್ಲಿ ಏನಿತ್ತು, ಸಾಹಿತ್ಯ, ಕಲೆ ಹಾಗೂ ಸಾರ್ವಜನಿಕ ಸೇವೆಗಳಿಗೆ ಮಾತ್ರ ಸೀಮಿತವಾಗಿತ್ತು ಮೊದಲ ಪ್ರಾರಂಭದಲ್ಲಿ ಈ ಭಾರತ ರತ್ನ ಅಂತಕ್ಕಂಥ ಪ್ರಶಸ್ತಿ. ಆದರೆ ಭಾರತ ಸರ್ಕಾರ ಏನು ಮಾಡುತ್ತೆ, 2011ರಲ್ಲಿ ಈ ಪ್ರಶಸ್ತಿಯನ್ನು ಮಾನವ ಪ್ರಯತ್ನದ ಯಾವುದೇ ಕ್ಷೇತ್ರವನ್ನು ಕೂಡ ಒಳಗೊಂಡಿರಬೇಕು ಅಂತಕ್ಕಂಥದ್ದು ವಿಸ್ತಾರವಾಗಿ ಹೇಳಿತು ಅಂತಕ್ಕಂಥ, ವಿಸ್ತರಿಸಿತು ಅಂತಕ್ಕಂಥದ್ದು ಗಮನಿಸಬಹುದು. ಮಾನವ ಪ್ರಯತ್ನದ ಯಾವುದೇ ಕ್ಷೇತ್ರಕ್ಕೂ ಕೂಡ ಭಾರತ ರತ್ನವನ್ನು ಕೊಡಬಹುದು ಅಂತಕ್ಕಂಥದ್ದು ಹೇಳಲಾಗಿದೆ. ಹಾಗೆ ಭಾರತ ರತ್ನವನ್ನು ಭಾರತೀಯರಿಗೆ, ಭಾರತೀಯ ನಾಗರಿಕ ಮಾತ್ರ ನೀಡಬೇಕೆಂದು ಯಾವುದೇ ಲಿಖಿತ ನಿಬಂಧನೆ ಇಲ್ಲ ಅಂತಕ್ಕಂಥದ್ದು ಗಮನಿಸಬಹುದು. ಏನಿದೆ, ಭಾರತ ರತ್ನ ಭಾರತೀಯರಿಗೆ ನೀಡಬೇಕಂತ ಯಾವುದೇ ನಿಬಂಧನೆ ಇಲ್ಲ. ಅದು ಬೇರೆ ದೇಶದ ನಾಗರಿಕರಿಗೂ ಕೂಡ ಅವರ ಒಂದು ಸಾಧನೆಯನ್ನು ಗುರುತಿಸಿ ಅವರಿಗೂ ಕೂಡ ನೀಡಬಹುದು ಅಂತಕ್ಕಂಥ ಅಂಶವೂ ಇದೆ. ಯಾವುದೇ ನಿರ್ಬಂಧಗಳು ಇರುವುದಿಲ್ಲ ಅಂತಕ್ಕಂಥದ್ದು ಗಮನಿಸಬಹುದು. ಇತ್ತೀಚೆಗೆ ಭಾರತ ಸರ್ಕಾರ ಭಾರತ ರತ್ನಕ್ಕಾಗಿ ಕ್ರೀಡಾ ಕ್ಷೇತ್ರದ ವ್ಯಕ್ತಿಗಳಿಗೆ ಅರ್ಹತೆಗಾಗಿ ಮಾರ್ಗಸೂಚಿಗಳನ್ನು ಬದಲಾಯಿಸಲಾಯಿತು ಅಂತಕ್ಕಂಥದ್ದು. ಕ್ರೀಡೆಗೂ ಕೂಡ ಭಾರತ ರತ್ನ ನೀಡಬೇಕು ಅಂತಕ್ಕಂಥದ್ದು. ಮೊಟ್ಟ ಮೊದಲ ಕ್ರೀಡೆಯಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದವರು ಸಚಿನ್ ತೆಂಡೂಲ್ಕರ್ ಅವರು. ಕ್ರಿಕೆಟ್ ವಿಭಾಗದಲ್ಲಿ ಅವರು ಪ್ರಶಸ್ತಿಯನ್ನು ತೆಗೆದುಕೊಳ್ತಾರೆ. ಎಸ್, ಮತ್ತು ಇದು ಈ ಪ್ರಶಸ್ತಿಯನ್ನು ಯಾರು ನಿರ್ಧರಿಸುತ್ತಾರೆ ಅಂತಕ್ಕಂಥದ್ದು ನೋಡುವುದಾದರೆ, ಭಾರತ ರತ್ನ ಶಿಫಾರಸುಗಳನ್ನು ಪ್ರಧಾನಮಂತ್ರಿಯವರು ರಾಷ್ಟ್ರಪತಿಗಳಿಗೆ ಕಳಿಸಿಕೊಟ್ಟಾಕರ ರಾಷ್ಟ್ರಪತಿಯವರು ಇದನ್ನು ನಿರ್ಧರಿಸುತ್ತಾರೆ. ಏನು, ಭಾರತ ರತ್ನವನ್ನು ಇವರಿಗೆ ನೀಡಬೇಕು ಅಂತಕ್ಕಂಥದ್ದು ಪ್ರಧಾನಮಂತ್ರಿಯ ಶಿಫಾರಸು ಮೇರೆಗೆ ರಾಷ್ಟ್ರಪತಿಯವರು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ವಾರ್ಷಿಕ ಪ್ರಶಸ್ತಿಗಳ ಸಂಖ್ಯೆ ನಿರ್ದಿಷ್ಟ ಗರಿಷ್ಠ 3ಕ್ಕೆ ನಿರ್ಬಂಧಿಸಲಾಗಿದೆ. ಎಷ್ಟಕ್ಕೆ? ಪ್ರತಿ ವರ್ಷ ಏನಾಗಿದೆ, ಪ್ರತಿ ವರ್ಷ 3 ಜನರಿಗೆ ನೀಡಬೇಕಂತಕ್ಕಂಥ ಒಂದು ನಿರ್ಬಂಧ ಇದೆ. ಪ್ರಸ್ತುತ ಆ ನಿರ್ಬಂಧವನ್ನು ಸಡಿಲಿಕೆ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ಈ ವರ್ಷ 2024ರಲ್ಲಿ 5 ಜನರಿಗೆ, 5 ಜನರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಮುಂದೆ ನೋಡ್ತಾ ಹೋಗ್ತೀವಿ. 2024ರಲ್ಲಿ ಅತಿ ಹೆಚ್ಚು ಜನರಿಗೆ ಅಂದರೆ 5 ಜನರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಈ ಪ್ರಶಸ್ತಿ ಕುರಿತು ಏನಾದರೂ ವಿವಾದಗಳಿದ್ದಾವೆ ಅಂತಕ್ಕಂಥದ್ದು ನೋಡೋದಾದರೆ ಇದ್ದಾವೆ ವಿವಾದಗಳು. 1992ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಲಾಯಿತು. ಸುಭಾಷ್ ಚಂದ್ರ ಬೋಸ್ ಅವರ ಸಾವಿನ ಕುರಿತು ಯಾವುದೇ ದೃಢವಾದ ಪುರಾವೆಗಳಿಲ್ಲದ ಕಾರಣದಿಂದಾಗಿ ಅವರ ಕುಟುಂಬದವರು ಆ ಪ್ರಶಸ್ತಿಯನ್ನು ಸ್ವೀಕರಿಸಲು ನಿರಾಕರಿಸಿದರು ಅಂತಕ್ಕಂಥ ಒಂದು ವಿವಾದ ಇದೆ. ಈ ವಿವಾದ ಭಾರತ ರತ್ನ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮರಣೋತ್ತರವಾಗಿ ನೀಡಲಾಗಿಲ್ಲ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು.
ಎಸ್, ಭಾರತ ರತ್ನದ ಬಗ್ಗೆ ಒಂದಿಷ್ಟು ಇತಿಹಾಸ ನೋಡುವುದಾದರೆ, ಈ ಪ್ರಶಸ್ತಿಯನ್ನು ಭಾರತ ಮಾಜಿ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಜನವರಿ 2, 1954ರಂದು ಸ್ಥಾಪಿಸಿದರು ಅಂತಕ್ಕಂಥದ್ದು ನೋಡ್ತೀವಿ. ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡುವ ಸಂದೇಶ ಜನವರಿ 1954ರಲ್ಲಿ ಪ್ರಕಟಿಸಲಾದ ಮೂಲ ಶಾಸನದಲ್ಲಿ ಇರಲಿಲ್ಲ ಅಂತಕ್ಕಂಥದ್ದು. ಏನು ಇದೇನು 1954ರಲ್ಲಿ ಏನು ಸ್ಥಾಪನೆ ಆಯ್ತಲ್ಲ ಪ್ರಶಸ್ತಿ, ಆ ಸಂದರ್ಭದಲ್ಲಿ ಮರಣೋತ್ತರವಾಗಿ ನೀಡಬೇಕಂತಕ್ಕಂಥ ಅಂಶ ಇರಲಿಲ್ಲ ಅಂತಕ್ಕಂಥದ್ದು ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಅದು 1966 ಜನವರಿಯಲ್ಲಿ ಶಾಸನದಲ್ಲಿ ಏನು ಮಾಡ್ತಾರೆ, ಮರಣೋತ್ತರವಾಗಿ ನೀಡುವ ನಿಬಂಧನೆಯನ್ನು ಅಂತಿಮವಾಗಿ ಸೇರಿಸಲಾಯಿತು ಅಂತಕ್ಕಂಥ. 1966ರಲ್ಲಿ ಒಂದು ಮರಣೋತ್ತರವಾಗಿ ನೀಡಲು ಪ್ರಶಸ್ತಿಯನ್ನು ನೀಡಬೇಕಂತೇಳಿ ಅದನ್ನು ಸೇರಿಸಲಾಗುತ್ತೆ ತಿದ್ದುಪಡಿ ಮಾಡೋದ್ರ ಮೂಲಕ. ಹಾಗೆ 1954ರಲ್ಲಿ Sarvepalli Radhakrishna, Sir C.V. Raman, Chakravarti Rajagopalachari ಅವರಿಗೆ ಮೊದಲ ಬಾರಿಗೆ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಮೊದಲ ಮೂವರು ಯಾರಂತ ಕೇಳಬಹುದು? S, Sarvepalli Radhakrishna, Sir C.V. Raman ಅವರು, ಹಾಗೆ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಮೂವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು 1954ರಲ್ಲಿ ಘೋಷಿಸಲಾಯಿತು ಅಂತಕ್ಕಂಥದ್ದು. ಹಾಗೆ ಕ್ರೀಡಾ ಕ್ಷೇತ್ರದಲ್ಲಿ ಸಚಿನ್ ತೆಂಡೂಲ್ಕರ್ ಅವರ ಮೊದಲ ಮತ್ತು ಅತಿ ಕಿರಿಯ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಪಾತ್ರರಾದವರು ಸಚಿನ್ ತೆಂಡೂಲ್ಕರ್ ಅವರು. ಹಾಗೆ 2024ರಲ್ಲಿ ಭಾರತ ರತ್ನ ಪ್ರಶಸ್ತಿಯ ಇತಿಹಾಸ ನೋಡೋದಾದರೆ ಏನೆಲ್ಲ ಬದಲಾವಣೆಗಳಾಯಿತು 2024ರಲ್ಲಿ ಅಂತಕ್ಕಂಥದ್ದು ನೋಡೋದಾದರೆ, ಭಾರತ ಸರ್ಕಾರ ಮಾಜಿ ಪ್ರಧಾನಿಗಳಾದ PV ನರಸಿಂಹರಾವ್ರವರಿಗೆ, PV Narasimha Rao, Shri Chaudhary Charan Singh, ಹಾಗೆ ಖ್ಯಾತ ರಾಷ್ಟ್ರೀಯ ವಿಜ್ಞಾನಿಗಿರ್ತಕ್ಕಂಥ ಡಾಕ್ಟರ್ MS Swaminathan ಅವರಿಗೆ, ಇವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕೂಡ ಕರೆಯಲಾಗ್ತದೆ. ಯಾರು? MS Swaminathan ಅವರಿಗೆ ಭಾರತ ರತ್ನವನ್ನು ಪ್ರಕಟಿಸಲಾಯಿತು 2024ರಲ್ಲಿ ಅಂತಕ್ಕಂಥದ್ದು ಗಮನಿಸಬಹುದು. ಒಟ್ಟು 2024ರಲ್ಲಿ ಭಾರತ ರತ್ನ ಪ್ರಶಸ್ತಿಗಳ ಸಂಖ್ಯೆ 5ಕ್ಕೆ ಏರಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಎಷ್ಟು ಜನರಿಗೆ ಮೊದಲೇ ನೋಡಿದ್ದೀವಿ, ವಾರ್ಷಿಕವಾಗಿ 3 ಜನರಿಗೆ ನೀಡಬೇಕಂತಕ್ಕಂಥದ್ದು ಇತ್ತು. ಪ್ರಸ್ತುತ ಎಷ್ಟು ಜನರಿಗೆ ನೀಡಿದೆ 2024ರಲ್ಲಿ ಅಂದರೆ 5 ಜನರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಫೆಬ್ರವರಿ 2024ರಲ್ಲಿ ಕೇಂದ್ರ ಸರ್ಕಾರವು ಮಾಜಿ ಉಪಪ್ರಧಾನಿ L.K. ಅಡ್ವಾಣಿಯವರಿಗೆ ಭಾರತ ರತ್ನವನ್ನು ಪ್ರಕಟಿಸಿತು. ಜನವರಿ 2024ರಲ್ಲಿ ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರಿಗೆ 49ನೇ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರಕಟಿಸಿತು. ಠಾಕೂರ್ ಅವರಿಗೆ ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಸ್ವೀಕರಿಸಿದ 17ನೇ ವ್ಯಕ್ತಿಯಾಗಿದ್ದಾರೆ. 1966ರಲ್ಲಿ ಏನಂತ ಮರಣೋತ್ತರವಾಗಿ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಅಂತಕ್ಕಂಥದ್ದು ಘೋಷಿಸಲಾಯಿತು. 1966ರಿಂದ ಪ್ರಸ್ತುತ 2024ರವರೆಗೆ, ಅಂದರೆ ಇಲ್ಲಿಯವರೆಗೆ 17 ಜನರಿಗೆ ಮರಣೋತ್ತರವಾಗಿ ಪ್ರಶಸ್ತಿಯನ್ನು ನೀಡಲಾಯಿತು. 17ನೇ ವ್ಯಕ್ತಿ ಯಾರು? ಕರ್ಪೂರಿ ಠಾಕೂರ್ ಅವರಿಗೆ 17ನೇ ವ್ಯಕ್ತಿಯಾಗಿ ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಅಂತಕ್ಕಂಥದ್ದು. ಅಂದರೆ ಮರಣೋತ್ತರವಾಗಿ ಅಂದರೆ ಇವರ ಪರವಾಗಿ ಇವರ ಕುಟುಂಬದವರು ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುತ್ತಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಒಟ್ಟು 2024ರಲ್ಲಿ 5 ಜನರಿಗೆ ಪ್ರಶಸ್ತಿ ನೀಡಲಾಯಿತು. ಮೊದಲನೇದಾಗಿ ಶ್ರೀ PV Narasimha Rao, ಎರಡನೇದಾಗಿ ಚೌಧರಿ ಚರಣ್ ಸಿಂಗ್, ಮೂರನೇದಾಗಿ ಡಾಕ್ಟರ್ MS Swaminathan ಆಗಿರ್ಬೋದು. ಇಲ್ಲಿ ನೋಡೋದಾದರೆ LK ಅಡ್ವಾಣಿಯವರು ಹಾಗೆ ಕರ್ಪೂರಿ ಠಾಕೂರ್ ಅವರು, ಇವರು 5 ಜನರಿಗೆ ಭಾರತ ರತ್ನ 2024ರಲ್ಲಿ ನೀಡಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಮುಂದುವರೆದು ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು ಯಾವ ವರ್ಷ ಅವರಿಗೆ ನೀಡಲಾಯಿತು ಮತ್ತು ಸಂಕ್ಷಿಪ್ತ ಅದರ ಬಗ್ಗೆ ವಿವರಣೆಯನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿ ರಾಜಗೋಪಾಲಾಚಾರಿ ಅವರನ್ನು ನೋಡ್ತಾ ಇದ್ದೀವಿ. 1954ರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇವರೊಬ್ಬರು ಭಾರತೀಯ ರಾಜಕಾರಣಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ವಕೀಲರು, ಹಾಗೆ ಇತಿಹಾಸದಲ್ಲಿ ಇವರದೇ ಆದ ಒಂದಿಷ್ಟು ಬರವಣಿಗೆಗಳು ನಾವು ಗಮನಿಸಬಹುದು. ರಾಜಗೋಪಾಲಾಚಾರಿ ಅವರು ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿ ಸೇವೆ ಸಲ್ಲಿಸಿದ್ದಾರೆ, ಇದು ಪಾಯಿಂಟ್ ಗಮನಿಸಬಹುದು. ಹಾಗೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ 1954ರಲ್ಲಿ ಭಾರತೀಯ ತತ್ವಜ್ಞಾನಿ ಹಾಗೂ ರಾಜನೀತಿ ತಜ್ಞ ಅಂತೇಳಿ ಕರೆಯಲಾಗ್ತದೆ. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಸ್, ಮುಂದುವರೆದು ನೋಡುವುದಾದರೆ CV Raman ಅವರಿಗೆ 1954ರಲ್ಲಿ ಬೆಳಕಿನ ಚದುರುವಿಕೆಯ ಕ್ಷೇತ್ರದಲ್ಲಿ ನೆಲ ಮುರಿಯುವ ಕೆಲಸವನ್ನು ಭಾರತೀಯರಿಗೆ ಭೌತಿಕ ಸಾಮರ್ಥ್ಯ ಹೊಂದಿದೆ ಎಂದು ಪ್ರತಿಪಾದನೆ ಮಾಡುವುದರ ಮೂಲಕ ಇವರಿಗೆ ಬೆಳಕಿನ ಚದುರುವಿಕೆಯ ವಿಭಾಗದಲ್ಲಿ ಇವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಹಾಗೆ ಇವರಿಗೆ ನೊಬೆಲ್ ಪ್ರಶಸ್ತಿ ಕೂಡ ಭೌತಶಾಸ್ತ್ರ ವಿಭಾಗದಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿರ್ತಕ್ಕಂಥದ್ದು CV Raman ಅವರಿಗೆ. ಹಾಗೆ ಭಗವಾನ್ ದಾಸ್ರವರಿಗೆ 1955ರಲ್ಲಿ ಭಾರತೀಯ ಥಿಯೋಸೋಫಿಸ್ಟ್ ಹಾಗೂ ಬ್ರಿಟಿಷ್ ಇಂಡಿಯಾದ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಒಂದು ಭಾಗ ಇವರಿಗೆ ಆಯ್ಕೆಯಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಆಯ್ಕೆಯಾದ ಸಂದರ್ಭದಲ್ಲಿ ಇವರಿಗೆ ಆ ಒಂದು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು 1955ರಲ್ಲಿ ಅಂತಕ್ಕಂಥ ಗಮನಿಸ್ಬೋದು ಭಗವಾನ್ ದಾಸ್ ಅವರು. ಇನ್ನು ಎಂ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ 1955ರಲ್ಲಿ ಪ್ರಶಸ್ತಿ ನೀಡಲಾಯಿತು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಅಂತಕ್ಕಂಥದ್ದು. ಬಹಳ ಸಲ ಪ್ರಶ್ನೆ ಪತ್ರಿಕೆ, ನೀವು ಪ್ರಶ್ನೆ ಪತ್ರಿಕೆ ಗಮನಿಸಿದರೆ ಗೊತ್ತಾಗುತ್ತೆ, ಹಲವಾರು ಬಾರಿ ಕೇಳಿದರೆ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಅಂತಲೇ ಪ್ರಶ್ನೆ ಬರುತ್ತೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಸೆಪ್ಟೆಂಬರ್ 15ರಿಂದ ಪ್ರತಿ ವರ್ಷ ಇಂಜಿನಿಯರ್ ದಿನ ಅಂತೇಳಿ ಇವರ ಒಂದು ಹುಟ್ಟಿದ ದಿನವನ್ನು ಏನು ಮಾಡ್ತಾರೆ, ಇಂಜಿನಿಯರ್ಸ್ ದಿನ ಅಂತೇಳಿ ಆಚರಿಸಲಾಗ್ತದೆ. ಸೆಪ್ಟೆಂಬರ್ 15ನ್ನು ಭಾರತದಲ್ಲಿ ಇಂಜಿನಿಯರ್ ದಿನ ಎಂದು ಆಚರಿಸಲಾಗುತ್ತದೆ. ಎಸ್, ಜವಾಹರ್ಲಾಲ್ ನೆಹರೂರವರಿಗೆ ಭಾರತದ ಮೊದಲ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು 1955ರಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ಭಾರತದ ಮೊದಲ ಪ್ರಧಾನಿ ಅಂತೇಳಿ ಹೆಗ್ಗಳಿಕೆ ಪಡೆದಿರ್ತಾರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. 1955ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಲಭಿಸುತ್ತದೆ. ಇನ್ನು ಗೋವಿಂದ ವಲ್ಲಭ ಪಂತ್ರವರು 1957ರಲ್ಲಿ ಇವರಿಗೆ ಭಾರತ ರತ್ನ ಲಭಿಸಿರ್ತಕ್ಕಂಥದ್ದು. ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ಆಧುನಿಕ ಭಾರತದ ವಾಸ್ತುಶಿಲ್ಪಿಗಳು ಅಂತೇಳಿ ಇವರನ್ನು ಕರೆಯಲಾಗುತ್ತದೆ. ಇವರಿಗೆ 1957ರಲ್ಲಿ ಪ್ರಶಸ್ತಿಯನ್ನು ಲಭಿಸಿರ್ತಕ್ಕಂಥದ್ದು. ಇನ್ನು ದೋಂಡೋ ಕೇಶವ್ ಕರ್ವೆ ಇವರಿಗೆ 1958ರಲ್ಲಿ ಮಹಿಳಾ ಕಲ್ಯಾಣ ಕ್ಷೇತ್ರದಲ್ಲಿ ಸಮಾಜ ಸುಧಾರಕರು ಅಂತಕ್ಕಂಥವ್ರು ಇವರ ಪಾತ್ರ. ಮಹಿಳಾ ಕಲ್ಯಾಣ ಕ್ಷೇತ್ರದಲ್ಲಿ ಇವರ ಸಾಧನೆಗಾಗಿ ಇವರಿಗೆ 1958ರಲ್ಲಿ ಪ್ರಶಸ್ತಿಯನ್ನು ನೀಡಲಾಯಿತು ಅಂತಕ್ಕಂಥದ್ದು. ಹಾಗೆ ಬಿಧಾನ್ ಚಂದ್ರ ರಾಯರವರಿಗೆ 1961ರಲ್ಲಿ ಪ್ರಖ್ಯಾತ ಭಾರತೀಯ ವೈದ್ಯರಾಗಿದ್ದರು, ಶಿಕ್ಷಣ ತಜ್ಞ, ಲೋಕೋಪಕಾರಿ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ರಾಜಕಾರಣಿಗಳು. ಅವರು 1948ರಿಂದ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಬಿಧಾನ್ ಚಂದ್ರ ರಾಯರವರು 1961ರಲ್ಲಿ ಭಾರತ ರತ್ನ ಸ್ವೀಕರಿಸಿದರು ಅಂತಕ್ಕಂಥ. ಇನ್ನು ಪುರುಷೋತ್ತಮ ದಾಸ್ ಟಂಡನ್ ಅವರು 1961 ಭಾರತ ಉತ್ತರ ಪ್ರದೇಶದ ಸ್ವಾತಂತ್ರ್ಯ ಹೋರಾಟಗಾರ, ಹಿಂದಿನ ಭಾರತದ ಅಧಿಕೃತ ಭಾಷೆ ಸ್ಥಾನಮಾನವನ್ನು ಹಿಂದಿಗೆ ಸಾಧಿಸಲು ಅವರು ಅಪಾರ ಪ್ರಯತ್ನ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಿಂದಿ ಭಾಷೆಗೆ ಸ್ವತಂತ್ರ ಸ್ಥಾನಮಾನ ಲಭಿಸುವಿಕೆ ಇವರ ಹೋರಾಟ ಒಂದು ಗಣನೀಯವಾಗಿರ್ತಕ್ಕಂಥದ್ದು ಗಮನಿಸಬಹುದು. ಉತ್ತರ ಪ್ರದೇಶದ ಹೋರಾಟಗಾರ ಅಂತೇಳಿ ಇವರನ್ನು ಗುರುತಿಸಲಾಗಿರ್ತದೆ. ಪುರುಷೋತ್ತಮ್ ದಾಸ್ ಟಂಡನ್ 1961ರಲ್ಲಿ ಇವರಿಗೆ ಭಾರತ ರತ್ನವನ್ನು ನೀಡಲಾಯಿತು ಅಂತ. ಇನ್ನು ರಾಜೇಂದ್ರ ಪ್ರಸಾದ್ ಅವರು 1962ರಲ್ಲಿ ಭಾರತದ ಮೊದಲ ರಾಷ್ಟ್ರಪತಿ ಇವರು. ಭಾರತದ ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರಿಗೆ 1962ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಮುಂದುವರೆದು ನೋಡುವುದಾದರೆ ಜಾಕೀರ್ ಹುಸೇನ್ ಅವರು 1963ರಲ್ಲಿ ಭಾರತದ ಮೂರನೇ ರಾಷ್ಟ್ರಪತಿ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಇವರಿಗೆ 1963ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಪಾಂಡುರಂಗ ವಾಮನ್ ಕಣೆ ಅಂತಕ್ಕಂಥವ್ರಿಗೆ 1963ರಲ್ಲಿ ಇವರು ಸಂಸ್ಕೃತ ವಿದ್ವಾಂಸರಾಗಿದ್ದರು ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರಿಗೆ 1966ರಲ್ಲಿ ಭಾರತದ ಎರಡನೇ ಪ್ರಧಾನಮಂತ್ರಿ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ 1966ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೆ ಮುಂದುವರೆದು ನೋಡೋದಾದರೆ ಇಂದಿರಾ ಗಾಂಧಿಯವರಿಗೆ 1971ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಭಾರತದ ಏಕೈಕ ಮಹಿಳಾ ಪ್ರಧಾನಮಂತ್ರಿ ಅಂತೇಳಿ ಇವರನ್ನು ಗುರುತಿಸಲಾಗುತ್ತದೆ. ಇಂದಿರಾ ಗಾಂಧಿಯವರಿಗೆ 1971ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿ ವಿ ಗಿರಿಯವರಿಗೆ 1975ರಲ್ಲಿ ಭಾರತದ ನಾಲ್ಕನೇ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕೆ ಕಾಮರಾಜ 1976ರಲ್ಲಿ ಇವರಿಗೆ ಭಾರತ ರತ್ನವನ್ನು ನೀಡಲಾಯಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರಾಗಿದ್ದರು ಕೆ ಕಾಮರಾಜ ಅಂತಕ್ಕಂಥವ್ರು. ಇನ್ನು ಮದರ್ ತೆರೇಸಾರವರಿಗೆ 1980ರಲ್ಲಿ ಅಲ್ಬೇನಿಯನ್ ಇಂಡಿಯನ್ ರೋಮನ್ ಕ್ಯಾಥೋಲಿಕ್ ಸನ್ಯಾಸಿನಿ ಮತ್ತು ಮಿಷನರಿಗಳ ಒಂದು ನಾಯಕತ್ವದಲ್ಲಿ ಇವರಿಗೆ ಶಾಂತಿ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಇವರಿಗೆ 1980ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಹಾಗೆ ಮುಂದುವರೆದು ವಿನೋಬಾ ಭಾವೆಯವರಿಗೆ, ವಿನೋಬಾ ಭಾವೆಯರವರಿಗೆ 1984ರಲ್ಲಿ ಅಹಿಂಸೆ ಮತ್ತು ಮಾನವ ಹಕ್ಕುಗಳ ಭಾರತೀಯ ವಕೀಲರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಇವರಿಗೆ 1984ರಲ್ಲಿ ಭಾರತ ರತ್ನವನ್ನು ನೀಡಲಾಯಿತು. ಇನ್ನು ಖಾನ್ ಅಬ್ದುಲ್ ಗಫಾರ್ ಖಾನ್ ಅವ್ರಿಗೆ ನೋಡ್ತಾ ಇದ್ದೀರಿ, ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ 1987ರಲ್ಲಿ ಪಶ್ತೂನ್ ಸ್ವಾತಂತ್ರ್ಯ ಹೋರಾಟಗಾರರು, ಅಂದರೆ ವಿದೇಶಿಯರಿಗೆ ನೀಡಿರ್ತಕ್ಕಂಥ ಒಂದು ಪ್ರಶಸ್ತಿಯಾಗಿರ್ತದೆ ಇದು ಭಾರತ ರತ್ನ. ಇವರು ವಿದೇಶಿಗರು ಪಡೆದುಕೊಂಡಿರ್ತಕ್ಕಂಥ ವಿದೇಶಿಗರು ಯಾರಂತ ಕೇಳಿದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಅಂತಕ್ಕಂಥವ್ರು. ಇನ್ನು MG Ramachandran ಅಂತಕ್ಕಂಥವ್ರು 1988ರಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದು, ಭಾರತೀಯ ನಟ, ಚಲನಚಿತ್ರ ನಿರ್ಮಾಪಕ ಹಾಗೆ ರಾಜಕಾರಣಿ ಕೂಡ ಆಗಿದ್ದರು. ಯಾರು? MG Ramachandran ಅವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ 1988ರಲ್ಲಿ ಭಾರತ ರತ್ನವನ್ನು ನೀಡಲಾಯಿತು ಅಂತಕ್ಕಂಥದ್ದು. ಇನ್ನು ಡಾಕ್ಟರ್ BR Ambedkar ಅವರಿಗೆ 1990ರಲ್ಲಿ ದಲಿತ ಬೌದ್ಧ ಚಳುವಳಿಯ ಭಾಗವಾಗಿತ್ತು. ಭಾರತೀಯ ನ್ಯಾಯ ನಿಯಂತ್ರಣ, ಅರ್ಥ ನಿಯಂತ್ರಣ, ರಾಜಕಾರಣಿ ಮತ್ತು ಸಮಾಜದ ಸುಧಾರಕ ಮತ್ತು ಸಂವಿಧಾನ ಶಿಲ್ಪಿ ಅಂಥೇಳಿ ಇವರನ್ನು ಕರೆಯಲಾಗುತ್ತದೆ. ಡಾಕ್ಟರ್ BR Ambedkar ಅವರಿಗೆ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ನೆಕ್ಸ್ಟ್ ನೆಲ್ಸನ್ ಮಂಡೇಲಾರವರಿಗೆ 1990ರಲ್ಲಿ ಒಂದು ಪ್ರಶಸ್ತಿ ನೀಡಲಾಯಿತು. ದಕ್ಷಿಣ ಆಫ್ರಿಕಾದ ಕ್ರಾಂತಿಕಾರಿ ರಾಜಕೀಯ ನಾಯಕ ಮತ್ತು ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಲೋಕೋಪಕಾರಿಯಾಗಿರ್ತಕ್ಕಂಥ ನೆಲ್ಸನ್ ಮಂಡೇಲಾರವರಿಗೆ 1990ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಆಗಲೇ ನೋಡಿದ್ದೀವಿ, ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು ಹಾಗೂ ನೆಲ್ಸನ್ ಮಂಡೇಲಾರವರಿಗೆ ವಿದೇಶಿಗರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಹಾಗೆ ಮರಣೋತ್ತರವಾಗಿ ಕೂಡ ಪ್ರಶಸ್ತಿಯನ್ನು ನೀಡಲಾಗಿರ್ತಕ್ಕಂಥದ್ದು. ಪ್ರಸ್ತುತ ಮಾನವ ಕ್ಷೇತ್ರದ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಈ ಪ್ರಶಸ್ತಿಯನ್ನು ಆಗುತ್ತದೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀರಿ. ನೀವು ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಗಮನಿಸಿರಿ, ಈ ಭಾರತ ರತ್ನ ಪ್ರಶಸ್ತಿ ಮೇಲೆ ಪ್ರಶ್ನೆಗಳು ಇದ್ದೇ ಇರ್ತವೆ. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಈ ಮಾಹಿತಿ ಎಲ್ಲ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಮುಂದೆ ನೋಡೋಣ. ಇನ್ನು ರಾಜೀವ್ ಗಾಂಧಿಯವರಿಗೆ 1991ರಲ್ಲಿ ಆರನೇ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ ಭಾರತೀಯ ರಾಜಕಾರಣಿ ಅಂತೇಳಿ ಇವರನ್ನು ಗುರುತಿಸಲಾಗಿರ್ತಕ್ಕಂಥದ್ದು. 1991ರಲ್ಲಿ ರಾಜೀವ್ ಗಾಂಧಿ ಅವರಿಗೆ ಭಾರತ ರತ್ನ ನೀಡಲಾಯಿತು. ಇನ್ನು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ 1991ರಲ್ಲಿ ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಅಂತೇಳಿ ಇವರನ್ನು ಗುರುತಿಸಲಾಗುತ್ತದೆ. ಎಸ್, ಮುಂದುವರಿ ನೋಡೋದಾದರೆ ಮೊರಾರ್ಜಿ ದೇಸಾಯಿ ಅವರಿಗೆ 1991ರಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ಭಾರತದ ನಾಲ್ಕನೇ ಪ್ರಧಾನಮಂತ್ರಿಯಾಗಿ ಮೊರಾರ್ಜಿ ದೇಸಾಯಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ 1991ರಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹಾಗೆ ಅಬ್ದುಲ್ ಕಲಾಂ ಆಜಾದ್ ಅವರಿಗೆ 1992ರಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಭಾರತೀಯ ವಿದ್ವಾಂಸ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ. ಅಬ್ದುಲ್ ಕಲಾಂ ಆಜಾದ್ ಅವರಿಗೆ 1992ರಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಇನ್ನು JRD ಟಾಟಾರವರಿಗೆ 1992ರಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಟಾಟಾ ಸಮೂಹದ ಅಧ್ಯಕ್ಷರಾಗಿ ಕೂಡ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇನ್ನು ಸತ್ಯಜೀತ್ ರೇ ಅವರಿಗೆ 1992ರಲ್ಲಿ ಭಾರತೀಯ ಚಲನಚಿತ್ರ ನಿರ್ಮಾಪಕ, ಚಿತ್ರಕಥೆಗಾರ, ಸಂಗೀತ ಸಂಯೋಜಕ, ಗ್ರಾಫಿಕ್ ಕಲಾವಿದ, ಗೀತ ರಚನೆಕಾರ ಮತ್ತು ಲೇಖಕ ಅಂತೇಳಿ ಇವರನ್ನು ಗುರುತಿಸಿ 1992ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥ. ಇನ್ನು ಅರುಣಾ ಅಸಫ್ ಅಲಿಯವರಿಗೆ 1997ರಲ್ಲಿ ಭಾರತ ರತ್ನವನ್ನು ನೀಡಲಾಯಿತು. ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ದೆಹಲಿಯ ಮೊದಲ ಮೇಯರ್ ಆಗಿ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ ಅರುಣಾ ಅಸಫ್ ಅಲಿಯವರಿಗೆ. ಎಸ್. ಗುಲ್ಜರಿಲಾಲ್ ನಂದಾರ್ ಅವರಿಗೆ 1997ರಲ್ಲಿ ಕಾರ್ಮಿಕ ಸಮಸ್ಯೆಗಳಲ್ಲಿ ಪರಿಣಿತಿ ಪಡೆದ ಭಾರತೀಯ ರಾಜಕಾರಣಿ ಮತ್ತು ಅರ್ಥವ್ಯವಸ್ಥೆಯನ್ನು ಬಲ್ಲವರಾಗಿರ್ತಕ್ಕಂಥ ಗುಲ್ಜರಿಲಾಲ್ ನಂದಾರ್ ಅವರಿಗೆ 1997ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಎಸ್. ಡಾಕ್ಟರ್ APJ Abdul Kalam ಅವರಿಗೆ 1997ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಭಾರತದ ಮಿಸೈಲ್ ಮ್ಯಾನ್ ಅಂತೇಳಿ ಇವರನ್ನು ಗುರುತಿಸಲಾಗುತ್ತದೆ. ಇನ್ನು MS Subbulakshmi ಅವರಿಗೆ 1998ರಲ್ಲಿ ಪ್ರಶಸ್ತಿಯನ್ನು ನೀಡಲಾಯಿತು. ತಮಿಳುನಾಡು ಮಧುರೈನ ಭಾರತೀಯ ಕರ್ನಾಟಕ ಗಾಯಕಿಯಾಗಿದ್ದಾರೆ. ಇವರು ತಮಿಳುನಾಡು ಮಧುರೈನಲ್ಲಿ ಜನಿಸಿದವರು. ಇವರು ಭಾರತೀಯ ಕರ್ನಾಟಕ ಸಂಗೀತ ಗಾಯಕಿಯಾಗಿ ಇವರು ಪ್ರಸಿದ್ಧಿ ಪಡೆದಿರ್ತಕ್ಕಂಥವ್ರು. ಇನ್ನು ಚಿದಂಬರಂ ಸುಬ್ರಹ್ಮಣ್ಯಂ ಅಂತೇಳಿ ಇವರಿಗೆ 1998ರಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಭಾರತೀಯ ರಾಜಕಾರಣಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ ಇವರನ್ನು ಗುರುತಿಸಲಾಗಿರ್ತಕ್ಕಂಥದ್ದು. ಜಯಪ್ರಕಾಶ್ ನಾರಾಯಣ್, JP ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಜಯಪ್ರಕಾಶ್ ನಾರಾಯಣ್ ಅವರು 1999ರಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ಸಿದ್ಧಾಂತವಾದಿ, ಸಮಾಜವಾದಿ ಮತ್ತು ರಾಜಕೀಯ ನಾಯಕ ಅಂತೇಳಿ ಇವರನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡಲಾಗಿರ್ತಕ್ಕಂಥದ್ದು. ಇನ್ನು ಅಮರ್ತ್ಯ ಸೇನ್ ರವರಿಗೆ 1999ರಲ್ಲಿ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಭಾರತೀಯ ಅರ್ಥಶಾಸ್ತ್ರಜ್ಞ ಮತ್ತು ತತ್ವಜ್ಞಾನಿ ಅಂತೇಳಿ ಗುರುತಿಸಲಾಗುತ್ತದೆ. ಇನ್ನು ಗೋಪಿನಾಥ್ ಬಾರ್ಡೋಲಿಯ ಇವರಿಗೆ 1999ರಲ್ಲಿ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಅಸ್ಸಾಂನ ಮೊದಲ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಇವರಿಗೆ ಗೋಪಿನಾಥ್ ಬಾರ್ಡೋಲಿಯಂ. ಇನ್ನು ರವಿಶಂಕರ್ ಅವರಿಗೆ 1999ರಲ್ಲಿ ಭಾರತೀಯ ಸಂಗೀತಗಾರ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಸಂಯೋಜಕ ಒಂದು ವಿಭಾಗದಲ್ಲಿ ಇವರಿಗೆ ಪ್ರಶಸ್ತಿಯನ್ನು ನೀಡಲಾಗಿರ್ತಕ್ಕಂಥ. ಇನ್ನು ಲತಾ ಮಂಗೇಶ್ಕರ್ ಅವರಿಗೆ 2001ರಲ್ಲಿ ಭಾರತೀಯ ಹಿನ್ನೆಲೆ ಗಾಯಕಿ ಮತ್ತು ಸಂಗೀತ ನಿರ್ದೇಶಕ ವಿಭಾಗದಲ್ಲಿ ಇವರಿಗೆ ಪ್ರಶಸ್ತಿಯನ್ನು ಲಭಿಸಿರ್ತಕ್ಕಂಥದ್ದು. ಲತಾ ಮಂಗೇಶ್ಕರ್ 2001ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದರು. ಇನ್ನು ಬಿಸ್ಮಿಲ್ಲಾ ಖಾನ್ರವರಿಗೆ 2001ರಲ್ಲಿ ಶಹನಾಯಿ ಜನಪ್ರಿಯಗೊಳಿಸಿದ ಕೀರ್ತಿಗೆ ಭಾರತೀಯ ಸಂಗೀತಗಾರನಿಗೆ ಸಲ್ಲುತ್ತದೆ. ಈ ಒಂದು ವಿಭಾಗದಲ್ಲಿ ಇವರಿಗೆ ಪ್ರಶಸ್ತಿ ನೀಡಲಾಯಿತು. ಶಹನಾಯಿಯಲ್ಲಿ ಅತ್ಯದ್ಭುತವಾಗಿ ಇವರ ಒಂದು ಸಾಧನೆಗೆ ಪ್ರಶಸ್ತಿಯನ್ನು ಲಭಿಸಿರ್ತಕ್ಕಂಥದ್ದು. ಭೀಮ್ಸೇನ್ ಜೋಶಿ ಅವರಿಗೆ, ಭೀಮ್ಸೇನ್ ಜೋಶಿ ಅವರಿಗೆ 2009ರಲ್ಲಿ ಕರ್ನಾಟಕ ಸಂಗೀತ ಗಾಯಕ ವಿಭಾಗದಲ್ಲಿ ಇವರಿಗೆ ಭಾರತ ರತ್ನವನ್ನು ಸಿಕ್ಕಿರ್ತಕ್ಕಂಥದ್ದು. ಇನ್ನು CNR ರಾವ್ರವರಿಗೆ 2014ರಲ್ಲಿ ಭಾರತ ಪ್ರಧಾನಮಂತ್ರಿ ಸಲಹಾ ಮಂಡಳಿಯ ಮುಖ್ಯಸ್ಥರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ 2014ರಲ್ಲಿ ಭಾರತ ರತ್ನ ಲಭಿಸಿರ್ತಕ್ಕಂಥದ್ದು. ಹಾಗೆ 2014ರಲ್ಲಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಭಾರತೀಯ ರಾಷ್ಟ್ರೀಯ ತಂಡದ ಮಾಜಿ ನಾಯಕ ಮತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ಸಚಿನ್ ತೆಂಡೂಲ್ಕರ್ ಅವರಿಗೆ ಕ್ರಿಕೆಟ್ ವಿಭಾಗದಲ್ಲಿ 2014ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಎಸ್, ಮದನ್ ಮೋಹನ್ ಮಾಳವೀಯರವರಿಗೆ 2015ರಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತೆ. ಭಾರತೀಯ ಶಿಕ್ಷಣ ತಜ್ಞ ಮತ್ತು ರಾಜಕಾರಣಿಯಾಗಿರ್ತಕ್ಕಂಥವ್ರು ಯಾರು? ಮದನ್ ಮೋಹನ್ ಮಾಳವೀಯರವರಿಗೆ 2015ರಲ್ಲಿ ಪ್ರಶಸ್ತಿ ನೀಡಲಾಯಿತು. ಇನ್ನು ಅಟಲ್ ಬಿಹಾರಿ ವಾಜಪೇಯಿರವರಿಗೆ 2015ರಲ್ಲಿ ಭಾರತದ ರಾಜಕಾರಣಿ ಮತ್ತು ಕವಿಗಳಾಗಿರ್ತಕ್ಕಂಥವ್ರು. ಅವರು 3 ಬಾರಿ ಭಾರತ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಯಾರು? ಅಟಲ್ ಬಿಹಾರಿ ವಾಜಪೇಯಿರವರಿಗೆ ಪ್ರಶಸ್ತಿಯನ್ನು 2015ರಲ್ಲಿ ನೀಡಲಾಗಿದೆ. ಇನ್ನು ಪ್ರಣಬ್ ಮುಖರ್ಜಿಯವರು 2019ರಲ್ಲಿ ಭಾರತದ 13ನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರಣಬ್ ಮುಖರ್ಜಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಹಾಗೆ ಮುಂದುವರೆದು ನೋಡೋದಾದರೆ ನಾನಾಜಿ ದೇಶ್ಮುಖ್ರವರಿಗೆ 2019ರಲ್ಲಿ ಸಾಮಾಜಿಕ ಕಾರ್ಯಕರ್ತ ವಿಭಾಗದಲ್ಲಿ ಪ್ರಶಸ್ತಿ ನೀಡಲಾಯಿತು. ಇನ್ನು 2019ರಲ್ಲಿ ಭೂಪೇನ್ ಹಜಾರಿಕಾ, ಅಸ್ಸಾಂ ಭಾರತೀಯ ಹಿನ್ನೆಲೆ ಗಾಯಕ, ಗೀತ ರಚನೆಕಾರ, ಸಂಗೀತಗಾರ, ಗಾಯಕ, ಕವಿ, ಚಲನಚಿತ್ರ ನಿರ್ಮಾಪಕ ವಿಭಾಗದಲ್ಲಿ ಇವರಿಗೆ ಭೂಪೇನ್ ಹಜಾರಿಕಾರ್ ಅವರಿಗೆ 2019ರಲ್ಲಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಯಿತು. ಇನ್ನು ಕರ್ಪೂರಿ ಠಾಕೂರ್ ಅವರು 2024ರಲ್ಲಿ ರಾಜಕಾರಣಿ ಮತ್ತು ಬಿಹಾರದ ಮಾಜಿ ಮುಖ್ಯಮಂತ್ರಿಯಾಗಿ ಇವರಿಗೆ ಮರಣೋತ್ತರವಾಗಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಸ್, ಹಾಗೆ ಮುಂದುವರೆದು ನೋಡೋದಾದರೆ ಲಾಲ್ ಕೃಷ್ಣ ಅಡ್ವಾಣಿ ಅಥವಾ LK Advani ಅಂತೇಳಿ ಕರೆಯಲಾಗ್ತದೆ. 2024 ಮಾಜಿ ರಾಜಕಾರಣಿ ಮತ್ತು ಉಪ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಇನ್ನು PV ನರಸಿಂಹರಾವ್ರವರಿಗೆ 2024ರಲ್ಲಿ ಮಾಜಿ ಪ್ರಧಾನಿಗಳಾಗಿ ಕಾರ್ಯ ಸಲ್ಲಿಸಿದ್ದಾರೆ. ಇವರಿಗೆ ಕೂಡ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಅಂತಕ್ಕಂಥದ್ದು. ಇನ್ನು ಚೌಧರಿ ಚರಣ್ ಸಿಂಗ್ರವರಿಗೆ 2024ರಲ್ಲಿ ಮಾಜಿ ಪ್ರಧಾನಿಗಳಾಗಿ ಸೇವೆ ಸಲ್ಲಿಸಿದರು ಅಂತಕ್ಕಂಥದ್ದು ಗಮನಿಸಬಹುದು. ಇನ್ನು MS Swaminathan ಅವರನ್ನು 2024ರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿತ್ತು. ವೀಕ್ಷಿತ ಮತ್ತು ಭಾರತ ಹಸಿರು ಕ್ರಾಂತಿಯ ಪಿತಾಮಹ ಇವರನ್ನು ಕರೆಯಲಾಗುತ್ತೆ. ಇವರಿಗೂ ಕೂಡ 2024ರಲ್ಲಿ ಪ್ರಶಸ್ತಿಯನ್ನು ನೀಡಲಾಯಿತು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. 2024ರಲ್ಲಿ ಒಟ್ಟು 5 ಜನರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಇಲ್ಲಿ ಒಂದಿಷ್ಟು ಪ್ರಶ್ನಿಸೋಣ. ಇಲ್ಲಿವರೆಗೆ ನಾವು ಭಾರತ ರತ್ನ ಕುರಿತು ಡಿಸ್ಕಷನ್ ಮಾಡಿದ್ದೀವಿ. ಮುಂದುವರೆದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡ್ತಾ ಹೋಗ್ರಿ ಉತ್ತರವನ್ನು. ಭಾರತ ರತ್ನ ಎಷ್ಟು ಜನರಿಗೆ ನಾಮನಿರ್ದೇಶನ ಮಾಡಬಹುದು ಅಂತಕ್ಕಂಥ, ವಾರ್ಷಿಕವಾಗಿ ಎಷ್ಟು ಜನರಿಗೆ ನಾಮನಿರ್ದೇಶನ ಮಾಡಬಹುದು ಅಂತಕ್ಕಂಥ ಒಂದು ಪ್ರಶ್ನೆ. ಇನ್ನು ಎರಡನೇದಾಗಿ ಭಾರತ ರತ್ನವನ್ನು ಮೊದಲು ಪಡೆದವರು ಯಾರು ಅಂತಕ್ಕಂಥ ಎರಡನೇ ಪ್ರಶ್ನೆ ಇದೆ. ಮೂರನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಗಾಯಕಿ ಯಾರು? ಮತ್ತು ನಾಲ್ಕನೇ ಪ್ರಶ್ನೆ, ಯಾವ ವರ್ಷ ಅತಿ ಹೆಚ್ಚು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು ಅಂತಕ್ಕಂಥದ್ದು ನಾಲ್ಕನೇ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತಕ್ಕಂಥದ್ದು. ಈ 5 ಪ್ರಶ್ನೆಗಳಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರವನ್ನು ಬರೆಯಿರಿ ಅಂತಕ್ಕಂಥದ್ದು. ಈ ಪ್ರಶ್ನೆಗೆ ಉತ್ತರಿಸಬೇಕಾದ್ರೆ ಆ ವಿಡಿಯೋನ ಹೋಲ್ಡ್ ಮಾಡಿ ಪಾಸ್ ಮಾಡಿಬಿಟ್ಟು ಆ ಪ್ರಶ್ನೆಗೆ ಉತ್ತರಗಳನ್ನು ಬರೆದು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಕಳಿಸ್ರಿ ಅಂತಕ್ಕಂಥದ್ದು. ಎಸ್, ಎಲ್ಲರೂ ಕೊನೆ ತನಕ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥ ಸಣ್ಣ ಆಶಯದೊಂದಿಗೆ ಮುಂಬರುವ ಒಂದು ವಿಡಿಯೋದಲ್ಲಿ ಮತ್ತೆ ಧನ್ಯವಾದಗಳು.